Hi, hello, ನಮಸ್ಕಾರ ರೀ ಎಲ್ರಿಗೂ. ಸೊ ನಾನ್ ಲಾಸ್ಟ್ ವಿಡಿಯೋದೊಳಗ ಬೊಜ್ಜು ಅಂದ್ರೇನ, ಅದರದ್ದು ಕಾರಣಗಳೇನ, ಆಮೇಲೆ ಸಿಂಪ್ಟಮ್ಸ್ ಏನ, ಆಮೇಲೆ ಅದರದ್ದು ಕಾಂಪ್ಲಿಕೇಶನ್ಸ್ ಏನೇನ, ಇದೆಲ್ಲ ನಾನು ಲಾಸ್ಟ್ ವಿಡಿಯೋದೊಳಗ ಎಕ್ಸ್ಪ್ಲೇನ್ ಮಾಡಿದ್ದೆ. ಸೊ ಇವತ್ತ ನಾನು ಬೊಜ್ಜಿನ ಟ್ರೀಟ್ಮೆಂಟ್ ಏನೇನ, ಅದರದ್ದು ಪ್ರಿವೆನ್ಷನ್ ಯಾವ ತರ ಮಾಡ್ಬೇಕು ನಾವು, ಆಮೇಲೆ ಅದು ಯಾವ ತರ ನಾವು ಆಹಾರ ಪದ್ಧತಿ ಒಳಗ, ವ್ಯಾಯಾಮದೊಳಗ ನಾವು ಚೇಂಜ್ ಮಾಡ್ಕೊಂಡ್ರೆ ಯಾವ ತರ ನಾವು ಬೊಜ್ಜನ್ನ ನಿವಾರಣೆ ಮಾಡ್ಬೋದು ಅಂತ ನಾನು ಈ ವಿಡಿಯೋದೊಳಗ ಹೇಳ್ಕೊಡ್ತೇನೆ. ಫಸ್ಟಿಗೆ ನಾವು ಬೊಜ್ಜನ್ನ ಕರಗಿಸ್ಬೇಕಂತಂದ್ರ, ಸೊ ನಾವು ಫಸ್ಟಿಗೆ ಮೈಂಡ್ ಅನ್ನ ಸೆಟ್ ಮಾಡ್ಕೋಬೇಕಾಗ್ತೈತಿ. ಸೊ ನೀವು ಫಸ್ಟಿಗೆ ಥಿಂಕ್ ಮಾಡ್ರಿ. ಸೊ ನಂದು ಇಷ್ಟು BMI ಜಾಸ್ತಿ ಇದೆ, ನಂದು ತೂಕ ಜಾಸ್ತಿ ಇಷ್ಟಿದೆ, ನಾನು ಇದನ್ನ ಯಾವ ತರ ನಾನು ಕಡಿಮೆ ಮಾಡ್ಬೋದು, ನಾನು ಸ್ಟ್ರಾಂಗ್ ಆಗಿ ನನ್ನ ಮೈಂಡ್ ಅನ್ನ ಸೆಟ್ ಮಾಡ್ಕೊಂಡ್ರೆ ನಾನು ಕಡಿಮೆ ಮಾಡ್ಬೋದು. ಸೊ ನೀವು ಈ ತರ ಮೈಂಡ್ ಅನ್ನ ಸೆಟ್ ಮಾಡ್ಕೊಂಡಾಗ ಒಂದು 21 ಡೇಸ್ ಅಥವಾ ಒನ್ ಮಂತ್ ಆಯ್ತು. ಸೊ ಈ ತರ ನೀವು ಪ್ರತಿದಿನ ನಾವು ಈ ಮೈಂಡ್ ಅನ್ನ ಸೆಟ್ ಮಾಡ್ಕೊಂಡ್ರಿ ಅಂತಂದ್ರ 100% ನೀವು ಬೊಜ್ಜನ್ನ ಕರಗಿಸಾಕ ಹೆಲ್ಪ್ ಆಗ್ತೈತಿ. ಇನ್ನು ಬೊಜ್ಜನ್ನ ನಾವು ಕರಗಿಸ್ಬೇಕಂತಂದ್ರ ನಾವು ಫಸ್ಟಿಗೆ ಅದರದ ಕಾರಣಗಳು ಏನ್ ಅದಾವ ಅನ್ನೋದನ್ನ ನಾವು ಅರ್ಥ ಮಾಡ್ಕೋಬೇಕಾಗ್ತೈತಿ. ಇವಾಗ ಫಿಮೇಲ್ಸ್ ಒಳಗ ನಾವು ಹೈಪೋಥೈರಾಯ್ಡಿಸಮ್ ಅದು ಒಂದು ಕಾರಣ ಆಗ್ತೈತಿ. ಆಮೇಲೆ ಪ್ರೆಗ್ನೆನ್ಸಿ ಒಳಗ ಅವ್ರಿಗೆ ವೇಟ್ ಜಾಸ್ತಿ ಆಗ್ತೈತಿ. ಪ್ರೆಗ್ನೆನ್ಸಿ ಮುಗಿದ್ಮೇಲೆ ಅವ್ರಿಗೆ ಏನ್ ಆ ಪೀರಿಯಡ್ಸ್ ಇರುತ್ತಲ್ಲ, ಸೊ ಅವಾಗ ಅವ್ರದ್ದು ವೇಟ್ ಜಾಸ್ತಿ ಆಗ್ತಾ ಆಗ್ತಾ ಬರುತ್ತೆ. ಸೊ ಇದೆಲ್ಲ ನಾವು ನೋಡ್ಬೋದು. ಆಮೇಲೆ ನಾವು ಮೇಲ್ಸ್ ಒಳಗ ಯಾವಾಗ ಲಿವರ್ ಡಿಸೀಸ್ ಸ್ಟಾರ್ಟ್ ಆಗ್ತಾವು, ಲಿವರ್ ಸಿಂಪ್ಟಮ್ಸ್ ಎಲ್ಲ ಸ್ಟಾರ್ಟ್ ಆಗ್ತಾವು, ಅವಾಗ ಒಬೆಸಿಟಿ ಸ್ಟಾರ್ಟ್ ಆಗ್ತೈತೆ ಅವರಿಗೆ. ಆಮೇಲೆ ಯಾರು ಜಾಸ್ತಿ ಕುಡಿಯೋದ್ರಿಂದ ಆಗಿರ್ಬೋದು, ಆಮೇಲೆ ಅವ್ರದ್ದು ಕೆಲವೊಂದು ಚಟಗಳು ಇರ್ತಾವಲ್ಲ, ಸೊ ಅದರಿಂದ ಅವ್ರಿಗೆ ಒಬೆಸಿಟಿ ಜಾಸ್ತಿ ಬರ್ತಾವಂತಾನೆ ಹೇಳ್ಬೋದು. ಆಮೇಲೆ ಮೆಡಿಕೇಶನ್ ನ ಕಂಡೀಷನ್ ನಾವು ಅರ್ಥ ಮಾಡ್ಕೋಬೇಕಾಗ್ತೈತಿ. ಸೊ ಯಾರಾದ್ರೂ ಇವಾಗ ಸ್ಲೀಪಿಂಗ್ ಟ್ಯಾಬ್ಲೆಟ್ಸ್ ನ ತಗೋತಾ ಇರೋದಾಗಿರ್ಬೋದು, ಆಮೇಲೆ ಯಾವ್ದಾದ್ರು ಮೆಡಿಕೇಶನ್ ಅಲ್ಲಿ ಇರ್ಬೋದು. ಸೊ ಅವಾಗ ಅವ್ರಿಗೆ ಹೊಟ್ಟೆ ಹಸಿದು ಜಾಸ್ತಿ ಊಟ ಮಾಡಿ ಒಬೆಸಿಟಿ ಬರುತ್ತೆ ಅಂತ ಹೇಳ್ಬೋದು. ಸೊ ಇದಿಷ್ಟು ಕಾರಣಗಳನ್ನ ನಾವು ಅರ್ಥ ಮಾಡ್ಕೊಂಡು ಅದಾದ್ಮೇಲೆ ನಾವು ಯಾವ ತರ ಕರಗಿಸ್ಬೇಕು, ನಾವು ಇದ್ರಿಗೆ ಟ್ರೀಟ್ಮೆಂಟ್ ಏನು ಅಂತ ನಾವು ಅರ್ಥ ಮಾಡ್ಕೋಬೇಕಾಗ್ತೈತಿ. ಫಸ್ಟ್ ಸ್ಟೆಪ್, ನಾವು ಏನು ಒಬೆಸಿಟಿ ಅಥವಾ ಬೊಜ್ಜನ್ನ ನಾವು ಕರಗಿಸ್ಬೇಕು, ನಾವು ಫಸ್ಟಿಗೆ ಏನ್ ಮಾಡ್ಬೇಕಂತಂದ್ರ ಮೈಂಡ್ ಅನ್ನ ಸೆಟ್ ಮಾಡ್ಕೋರಿ. ಇಷ್ಟು ದಿನಗಳವರೆಗೆ ನಾನು ಈ ಎಕ್ಸಸೈಸ್ ಅಥವಾ ಈ ಆಹಾರವನ್ನು ನಾನು ತಪ್ಪಿಸದ ಕಂಟಿನ್ಯೂ ಆಗಿ ಮಾಡ್ತೇನೆ ಅಂತ ನೀವು ಮೈಂಡ್ ಅನ್ನ ಸೆಟ್ ಮಾಡ್ಕೋರಿ. ಸೊ ಅವಾಗ ಮಾತ್ರ ನೀವು ನಿಮ್ ಗೋಲ್ ಅನ್ನ ರೀಚ್ ಆಗಕ್ಕೆ ಸಾಧ್ಯ ಅಂತಾನೆ ಹೇಳ್ಬೋದು. ಇನ್ನ ನಾವು ನೆಕ್ಸ್ಟ್ ಆಹಾರ ಪದ್ಧತಿಯನ್ನ ಚೇಂಜ್ ಮಾಡ್ಕೋಬೇಕಾಗ್ತೈತಿ. ಯಾವಾಗ್ಲೂ ನಾವು ಬೊಜ್ಜನ್ನ ಕರಗಿಸ್ಬೇಕಂತಂದ್ರ ನಮ್ಮ ಏನ್ ಆಹಾರ ಐತಲ್ಲ, ನಾವು ಏನ್ ಪ್ರತಿದಿನ ಊಟವನ್ನು ಮಾಡ್ತೇವಿ, ಆಮೇಲೆ ಟಿಫಿನ್ ಮಾಡ್ತೇವಿ, ಏನ್ ಸ್ನಾಕ್ಸ್ ತಿಂತೇವಿ, ಸೊ ಇದೆಲ್ಲ ನಮ್ಮ ಆಹಾರ ಪದ್ಧತಿ ಒಳಗೆ ಬರ್ತೈತಿ. ಸೊ ಫಸ್ಟಿಗೆ ನೀವು ನಾನು ಆ ಬೊಜ್ಜನ್ನ ಕರಗಿಸ್ಬೇಕು ಅಂತಂದ್ರೆ ನೀವು ಒಂದು ಲಿಸ್ಟ್ ಮಾಡ್ಕೋರಿ. ಸೊ ಯಾವ್ದಾವ್ದು ಜಂಕ್ ಫುಡ್ಸ್ ಇದೆ, ಯಾವ್ದಾವ್ದು ನ್ಯೂಟ್ರಿಷನ್ ಮೀಲ್ ಇದೆ. ಸೊ ಇವೆರಡನ್ನ ನೀವು ಕರೆಕ್ಟ್ ಆಗಿ ಲಿಸ್ಟ್ ಮಾಡ್ಕೊರಿ. ಜಂಕ್ ಫುಡ್ ನ ನೀವು ಏನೇನ್ ನೋಡ್ಬೋದು ಅಂತಂದ್ರೆ, ಕಾರ್ಬ್ ಜಾಸ್ತಿ ಇರೋದು ಐಟಮ್ಸ್ ಆಗಿರ್ಬೋದು, ರೈಸ್ ಆಗಿರ್ಬೋದು, ಆಮೇಲೆ ಮೈದಾ ಆಗಿರ್ಬೋದು, ಬೇಕರಿ ಐಟಮ್ಸ್ ಆಗಿರ್ಬೋದು, ಆಮೇಲೆ ಚಾಕ್ಲೇಟ್ ಆಗಿರ್ಬೋದು, ಶುಗರ್ ಆಗಿರ್ಬೋದು, ಬ್ರೆಡ್ ಆಗಿರ್ಬೋದು, ಡೈರಿ ಐಟಮ್ಸ್ ಆಗಿರ್ಬೋದು, ಫ್ರೈಡ್ ಐಟಮ್ಸ್ ಆಗಿರ್ಬೋದು, pizza, burger, chocolate, sugar. So ಇವೆಲ್ಲ ಏನ್ ಬರ್ತವೆ, ಜಾಸ್ತಿ ಕ್ಯಾಲೋರೀಸ್ ಇರೋ ಐಟಮ್ಸ್ಗಳು ಇವೆಲ್ಲ. ಆಮೇಲೆ ಇವೆಲ್ಲ ಫ್ರೈಡ್ ಐಟಮ್ಸ್, ಆಮೇಲೆ ಜಾಸ್ತಿ ಆಯಿಲ್ ಅನ್ನ ಯೂಸ್ ಮಾಡಿರ್ತಾರೆ. ಸೊ ಇವೆಲ್ಲ ನಾವು ಲಿಸ್ಟ್ ಮಾಡ್ಕೋಬೇಕು. ಆಮೇಲೆ ಇನ್ನು ನ್ಯೂಟ್ರಿಷನ್ ಮೀಲ್ ಅಂತ ಬಂದ್ರೆ ನಾವು ಫ್ರೂಟ್ಸ್ ಆಗಿರ್ಬೋದು, ವೆಜಿಟೇಬಲ್ಸ್ ಆಗಿರ್ಬೋದು, ಆಮೇಲೆ ಫಿಶ್ ಆಗಿರ್ಬೋದು, ಬ್ರೌನ್ ಬ್ರೆಡ್ ಆಗಿರ್ಬೋದು, ಆಮೇಲೆ ಎಗ್ ಆಗಿರ್ಬೋದು, ಆಮೇಲೆ ಮಾಂಸ ಆಗಿರ್ಬೋದು. ಸೊ ಇವೆಲ್ಲ ನಮ್ಗೆ ನ್ಯೂಟ್ರಿಷನ್ ಫುಡ್ ಅಲ್ಲಿ ಬರ್ತವೆ. ಕಾಳಿನ ಪದಾರ್ಥಗಳಾಗಿರ್ಬೋದು, ಆಮೇಲೆ ಡ್ರೈ ಫ್ರೂಟ್ಸ್ ಅಂತ ಹೇಳ್ತೀವಿ ನಾವು, ಈ ಬಾದಾಮು ಮತ್ತೆ ಗೋಡಂಬಿ. ಸೊ ಇವೆಲ್ಲ ನಮಗೆ ಒಳ್ಳೆ ನ್ಯೂಟ್ರಿಷನ್ ಇದರಲ್ಲಿ. ಸೊ ಒಳ್ಳೆ ಆಹಾರ ಪದ್ಧತಿ ಅಂತಂದ್ರೆ, ಸೊ ಆ ಆಹಾರದಲ್ಲಿ ನಮಗೆ ಪ್ರೋಟೀನ್, ನ್ಯೂಟ್ರಿಷನ್, ವಿಟಮಿನ್, ಆಮೇಲೆ ಗುಡ್ ಫ್ಯಾಟ್, ಇವೆಲ್ಲ ಅಂಶಗಳು ಯಾವ ಪದಾರ್ಥದಲ್ಲಿ ಇರ್ತಾವಲ್ಲ ಅವನ್ನ ನಾವು ಸೇವನೆ ಮಾಡಿದ್ರೆ ಸೊ ಅನ್ನೆಸೆಸರಿ ನಮ್ಗೆ ಫ್ಯಾಟ್ ಸ್ಟೋರ್ ಆಗಲ್ಲ, ಸೊ ಒಬೆಸಿಟಿ ಬರಲ್ಲ. ಇದು ಒಂದು ಆಹಾರ ಪದ್ಧತಿ ಒಳಗೆ ನಾವು ಚೇಂಜ್ ಮಾಡ್ಕೋಬೇಕಂತ ಹೇಳ್ತೀವಿ. ಇನ್ನ ನಾವು ಆಹಾರ ಪದ್ಧತಿಯನ್ನ ಚೇಂಜ್ ಮಾಡ್ಕೊಂಡ್ರೆ, ಸೊ ನಾವು ಅದನ್ನ ಯಾವ ತರ ನಾವು ಸೇವನೆ ಮಾಡ್ಬೇಕು ಅಂತ ಹೇಳ್ತೀನಿ ನೋಡ್ರಿ. ಬೆಳಗ್ಗೆ ನಾವು ಒಳ್ಳೆ ನ್ಯೂಟ್ರಿಷನ್ ಇರೋ ಟಿಫಿನ್ ನ ತಗೊಂಡ್ಮೇಲೆ, ಇದಾದ್ಮೇಲೆ ಮಧ್ಯಾಹ್ನ ನಾವು ಕರೆಕ್ಟ್ ಆಗಿ ಮೀಲ್ ನ ತಗೋಬೇಕು. ಸೊ ಮಧ್ಯಾಹ್ನ ಕರೆಕ್ಟ್ ಆಗಿ ಮೀಲ್ ತಗೊಂಡ್ಮೇಲೆ ನಾವು ಸಂಜೆ ಏನ್ ಮಾಡ್ಬೇಕು? ಸೊ ಫ್ರೂಟ್ಸ್ ಆಗ್ಲಿ, ಆಮೇಲೆ ತರಕಾರಿ ಆಗ್ಲಿ, ಯಾವ್ದಾದ್ರು ಫ್ರೂಟ್ಸ್ ತರಕಾರಿ ನಾವು ಲೈಟ್ ಆಗಿ ತಗೊಂಡು ನೈಟ್ ನಾವು ಯಾವ್ದೇ ತರ ಊಟವನ್ನ ಮಾಡಬಾರ್ದು. ಇವಾಗ ನಾವು ಯಾವ್ದೇ ತರ ಊಟ ಮಾಡದೇ ಇದ್ರೆ ಏನಾಗತ್ತೆ ಅಂತಂದ್ರೆ, ಮಧ್ಯಾಹ್ನ ಊಟ ಮಾಡಿರ್ತೀರಾ, ನೆಕ್ಸ್ಟ್ ಡೇ ಬೆಳಗ್ಗೆ ಅಂತಂದ್ರೆ 16 ಅವರ್ಸ್ ಫಾಸ್ಟಿಂಗ್ ಆಗುತ್ತೆ. ಸೊ ಯಾವಾಗ ನಾವು 16 ಅವರ್ಸ್ ಫಾಸ್ಟಿಂಗ್ ನ ಮಾಡ್ತೇವಿ, ನಮ್ಮ ದೇಹದೊಳಗಡೆ ಇರುವಂತ ಏನು ಬ್ಯಾಡ್ ಫ್ಯಾಟ್ ಇದೆಯಲ್ಲ, ಅದು ನಮಗೆ ಎನರ್ಜಿ ಆಗಿ ಕನ್ವರ್ಟ್ ಆಗುತ್ತೆ. ಎನರ್ಜಿ ಆಗಿ ಕನ್ವರ್ಟ್ ಆದಾಗ ನಮ್ಮ ಬಾಡಿಯಲ್ಲಿ ಬರ್ತಾ ಬರ್ತಾ ಒಬೆಸಿಟಿ ಆಗ್ಲಿ, ಬೊಜ್ಜಾಗ್ಲಿ, ಸೊ ಅದು ಕಡಿಮೆ ಆಗ್ತಾ ಬರುತ್ತೆ ಅಂತ ಹೇಳ್ಬೋದು. ಸೊ ಇದು ನಾವು ಆಹಾರ ಪದ್ಧತಿ ಒಳಗೆ ಚೇಂಜ್ ಮಾಡ್ಕೋಬೇಕು. ಇನ್ನು ನಾವು ನಾರ್ಮಲ್ ಡ್ರಿಂಕ್ಸ್ ಅಂತ ಬಂದ್ರೆ ಆಲ್ಕೋಹಾಲ್ ಆಗಿರ್ಬೋದು, ಸಾಫ್ಟ್ ಡ್ರಿಂಕ್ಸ್ ಆಗಿರ್ಬೋದು, ಆಮೇಲೆ ಶುಗರ್ ಇರೋ ಜ್ಯೂಸ್ ಆಗಿರ್ಬೋದು, ಇವೆಲ್ಲ ನಾವು ಅವಾಯ್ಡ್ ಮಾಡಿದಾಗ ನಮ್ಗೆ ಬೊಜ್ಜನ್ನ ಕರಗಿಸೋಕೆ ತುಂಬಾ ಹೆಲ್ಪ್ ಆಗುತ್ತೆ. ಸೊ ಇದು ಇಷ್ಟು ಡ್ರಿಂಕ್ಸ್ ಆಗಿರ್ಬೋದು, ಆಮೇಲೆ ಆಹಾರ ಪದ್ಧತಿಯಲ್ಲಿ ಚೇಂಜ್ ಆಗಿರ್ಬೋದು. ಇನ್ನು ನೆಕ್ಸ್ಟ್ ಮೇನ್ ಇಂಪಾರ್ಟೆಂಟ್ ಥಿಂಗ್ ಏನಂದ್ರೆ, ನಮ್ ಬಾಡಿ ಒಳಗೆ ನಾವು ಯಾವಾಗ್ಲೂ ನೀರನ್ನ ಜಾಸ್ತಿ ಕುಡಿತಿರ್ಬೇಕು. ಸೊ ಯಾವಾಗ ನಮ್ ಬಾಡಿಯಲ್ಲಿ ನೀರನ್ನ ಜಾಸ್ತಿ ಕುಡಿತೀವಿ ಅವಾಗ ಬಾಡಿ ಮೆಟಬಾಲಿಸಮ್ ಕರೆಕ್ಟ್ ಆಗಿ ಮೇಂಟೈನ್ ಆಗುತ್ತೆ. ಸೊ ಮೆಟಬಾಲಿಸಮ್ ಮೇಂಟೈನ್ ಆದಾಗ ಏನಾಗುತ್ತೆ, ಸೆಲ್ಸ್ ಅಲ್ಲಿ ಚೇಂಜಸ್ ಆಗುತ್ತೆ. ಚೇಂಜಸ್ ಆದಾಗ ನಮ್ ಬಾಡಿ ಯಾವಾಗ್ಲೂ ಹೈಡ್ರೇಟ್ ಆದಾಗ ಬೊಜ್ಜನ್ನ ಕರಗಿಸೋ ಪ್ರೊಸೆಸ್ ಅಲ್ಲಿ ಅದು ತುಂಬಾ ಹೆಲ್ಪ್ ಆಗುತ್ತೆ. ಇದು ಒಂದು ಮೇನ್ ಥಿಂಗ್ ನಾವು ಅರ್ಥ ಮಾಡ್ಕೋಬೇಕು. ದಿನಚರಿಯಲ್ಲಿ ನಾವು ಜಾಸ್ತಿ ನೀರನ್ನ ಕುಡಿದಾಗ ನಮ್ ಬೊಜ್ಜು ಕರಗಿಸಕ ತುಂಬಾ ಹೆಲ್ಪ್ ಆಗುತ್ತೆ ಅಂತ ಹೇಳ್ಬೋದು.
ಇದಾದ್ಮೇಲೆ ನಾವು ದಿನಚರಿಗಳನ್ನು ಯಾವ ಥರ ಚೇಂಜ್ ಮಾಡ್ಕೋಬೇಕು, ಆಮೇಲೆ ಚಟುವಟಿಕೆಗಳು ಏನೇನು ನಾವು ಪ್ರತಿದಿನ ಮಾಡೋದು, ಆಮೇಲೆ ವ್ಯಾಯಾಮ ಏನೇನು, ಸೊ ಇದೆಲ್ಲ ನೋಡೋಣ. ಫಸ್ಟಿಗೆ ಸೊ ನಿಮ್ದು ದಿನ ಚಟುವಟಿಕೆಗಳು ಏನಿದಾವಲ್ಲ ಇವನ್ನ ಡಿವೈಡ್ ಮಾಡ್ಕೊರಿ. ಸೊ ಇದು ನಿಮ್ದು ಡಿಸೈಡ್ ಮಾಡ್ಕೊರಿ. ಸೊ ಯಾವ ಥರ ಅಂತಂದರೆ ಫಸ್ಟಿಗೆ ಜಿಮ್ಗೆ ಹೋಗ್ಬೇಕಾ, ಇಲ್ಲ ನಾನು ಪ್ರತಿದಿನ ಮನೆಯಲ್ಲೇ ಎಕ್ಸಸೈಸ್ ಮಾಡಬೇಕಾ, ಇಲ್ಲ ನಾನು ವಾಕಿಂಗ್ ಮಾಡಬೇಕಾ, ನಾನು ರನ್ನಿಂಗ್ ಮಾಡಬೇಕಾ, ಇದನ್ನು ನೀವು ಡಿಸೈಡ್ ಮಾಡ್ಕೋಬೇಕು. ನೀವು ಫಸ್ಟಿಗೆ ಡಿಸೈಡ್ ಮಾಡಿಕೊಂಡು ಕಂಟಿನ್ಯೂಸ್ ಆಗಿ ನೀವು ಪ್ರತಿದಿನ ತಪ್ಪದೇ ನೀವು ಅದನ್ನ ಫಾಲೋ ಮಾಡಿದರೆ 100% ನೀವು ಗೋಲನ್ನು ರೀಚ್ ಆಗ್ತೀರಿ. ಸೊ ಮೇನ್ ನೀವು ಮೈಂಡ್ಸೆಟ್ನ ಫಿಕ್ಸ್ ಮಾಡ್ಕೊಂಡ್ರಿ ಅಂತಂದರೆ ಅಲ್ಲಿ ನೀವು ಸಕ್ಸಸ್ ಆಗೇ ಆಗ್ತೀರಿ. ಇದು ಒಂದು ಫಸ್ಟಿಗೆ ನೀವು ಥಿಂಕ್ ಮಾಡಿರಿ. ಇದಾದಮೇಲೆ ನೀವು ವ್ಯಾಯಾಮ ಅಂತ ಬಂದರೆ ಈ ಕಡೆ ಜಿಮ್ಮಿಗೆ ಹೋಗ್ತೇನೆ ಅಂತಂದರೆ ನೀವು ಪ್ರತಿದಿನ ಜಿಮ್ಮಿಗೆ ಹೋದರೆ ಅಲ್ಲಿ ಟ್ರೈನರ್ಸ್ ನಿಮಗೆ ವೆಯ್ಟ್ ಲಾಸ್ ಮಾಡೋಕ್ಕೆ ಎಕ್ಸಸೈಸ್ನ ಹೇಳ್ತಾರೆ. ಆಮೇಲೆ ಮಸಲ್ನ ಗೇನ್ ಮಾಡೋದಾಗಿರ್ಬೋದು, ವೆಯ್ಟ್ನ ಲಾಸ್ ಮಾಡೋದಾಗಿರ್ಬೋದು, ಎಲ್ಲ ನಿಮಗೆ ಜಿಮ್ ಟ್ರೈನರ್ಸ್ ಎಲ್ಲ ಹೇಳ್ಕೊಡ್ತಾರೆ. ಇನ್ನು ಈ ಕಡೆ ನಾವು ನಾರ್ಮಲ್ ವ್ಯಾಯಾಮದ ಹತ್ರ ಬಂದರೆ ಪ್ರತಿದಿನ ನಾವು 10,000 ಸ್ಟೆಪ್ಸ್ಗಳನ್ನು ನಾವು ಕಂಪ್ಲೀಟ್ ಮಾಡಬೇಕು. ಪ್ರತಿದಿನ ತಪ್ಪದೆ ನೀವು ವಾಕಿಂಗ್ ಆದರೂ ಮಾಡಿ, ರನ್ನಿಂಗ್ ಆದರೂ ಮಾಡಿ, ಸೊ ಪ್ರತಿದಿನ 10,000 ಸ್ಟೆಪ್ಸ್ಗಳನ್ನು ನಾವು ವೆಯ್ಟ್ ಲಾಸ್ಗಂತಲೇ ಎತ್ತಿಡಬೇಕು. ಇದಿಷ್ಟು ನೀವು ಫಸ್ಟಿಗೆ ಮಾಡಬೇಕು. ಇದಾದಮೇಲೆ ರನ್ನಿಂಗ್ ಆದರೂ ಮಾಡಿ, ಆಮೇಲೆ ವಾಕಿಂಗ್ ಆದರೂ ಮಾಡಿ, ಆಮೇಲೆ ಏರೋಬಿಕ್ ಎಕ್ಸಸೈಸ್ ಅಂತ ಹೇಳ್ತೇವೆ, ಅದು ಕಾರ್ಡಿಯಾಕ್ ಎಕ್ಸಸೈಸ್ ಒಳಗೆ ಬರುತ್ತೆ. ಅದು ಸ್ಪೀಡ್ ವಾಕಿಂಗ್ ಆಗಿರ್ಬೋದು, ರನ್ನಿಂಗ್ ಆಗಿರ್ಬೋದು, ಆಮೇಲೆ ಸ್ಲೋ ರನ್ನಿಂಗ್ ಆಗಿರ್ಬೋದು, ಸ್ವಿಮ್ಮಿಂಗ್ ಆಯಿತು, ಸೈಕ್ಲಿಂಗ್ ಆಗ್ಬೋದು, ಸ್ಕ್ವಾಟ್ಸ್, ಪುಷಪ್ಸ್, ಆಮೇಲೆ ನಾವು ಪ್ರತಿದಿನ ಸ್ಕಿಪ್ಪಿಂಗ್ ಆಡ್ಬೋದು. ಇವೆಲ್ಲ ಎಕ್ಸಸೈಸಸ್. ಇದರಲ್ಲಿ ನೀವು ಯಾವುದಾದ್ರೂ ಒಂದಿಲ್ಲ ಎರಡನ್ನ ಪ್ರತಿದಿನ ನೀವು ಕಂಟಿನ್ಯೂ ಮಾಡಿದರೆ ವೆಯ್ಟ್ ಲಾಸ್ನ ನೀವು ಮಾಡ್ಬೋದು ಅಂತ ಹೇಳ್ಬೋದು. ಸೊ ಮೇನ್ ನೀವು ಮೈಂಡ್ಸೆಟ್ನ ಫಿಕ್ಸ್ ಮಾಡ್ಕೋಬೇಕು. ಸೊ ನಾನು ಇದು ಇಷ್ಟು ದಿನಗಳವರೆಗೆ ನಾನು ಇದನ್ನ ಮಾಡೇ ಮಾಡ್ತೀನಿ ಅಂತ ನೀವು ಮೈಂಡ್ಸೆಟ್ನ ಫಿಕ್ಸ್ ಮಾಡಿಕೊಂಡ್ರೆ 100% ನೀವು ವೆಯ್ಟ್ ಲಾಸ್ ಮಾಡೇ ಮಾಡ್ತೀರಾ. ಇದಾದಮೇಲೆ ಪ್ರತಿದಿನ ನಾನು ಸ್ಪೋರ್ಟ್ಸ್ ಆಡ್ತೇನೆ ಅಂತಂದರೆ ನೀವು ಬ್ಯಾಡ್ಮಿಂಟನ್ ಆಗಿರ್ಬೋದು, ಕ್ರಿಕೆಟ್ ಆಗಿರ್ಬೋದು, ಫುಟ್ಬಾಲ್ ಆಗಿರ್ಬೋದು, ಯಾವುದನ್ನಾದರೂ ಒಂದು ಸ್ಪೋರ್ಟ್ಸನ್ನು ನೀವು ಸೆಲೆಕ್ಟ್ ಮಾಡಿಕೊಂಡು ಡೆಡಿಕೇಶನ್ನಿಂದ ನೀವು ಪ್ರತಿದಿನ ಅದನ್ನು ಆಟ ಆಡಿದರೆ ಸೊ 100% ನಿಮ್ಮ ಬಾಡಿಲಿ ಬೆವರು ಬರುತ್ತೆ. ಸೊ ಅದರಿಂದ ನಿಮಗೆ ವೆಯ್ಟ್ ಲಾಸ್ ಆಗೇ ಆಗುತ್ತೆ. ಇದಿಷ್ಟು ಎಕ್ಸಸೈಸಸ್, ಆಮೇಲೆ ಸ್ಪೋರ್ಟ್ಸ್ ಆಗಿರ್ಬೋದು, ಜಿಮ್ ಆಗಿರ್ಬೋದು. ಸೊ ಇದೆಲ್ಲ ನಮಗೆ ಮೇನ್ ಏನಕ್ಕೆ ಹೆಲ್ಪ್ ಮಾಡುತ್ತೆ ಅಂತಂದರೆ, ಸೊ ಪ್ರತಿದಿನ ಇವೆಲ್ಲ ಮಾಡೋದ್ರಿಂದ ನಮಗೆ ಮೈಯಲ್ಲಿ ಬೆವರು ಬರುತ್ತೆ. ಸೊ ಬೆವರು ಬಂದಾಗ ಏನಾಗುತ್ತೆ, ಮೆಟಬಾಲಿಕಲ್ ಚೇಂಜ್ ಆದಾಗ ಸೊ ಫ್ಯಾಟ್ ಅನ್ನೋದು ಆಗುತ್ತೆ. ಸೊ ಅರ್ಥ ಮಾಡ್ಕೋಬೇಕು. Last one medical condition. So medical condition ಒಳಗೆ ನಾವು ಸರ್ಜರಿ ಆಗಿರ್ಬೋದು, ಸೊ ಮೆಡಿಸಿನ್ ಕೊಟ್ಟು ನಾವು ಕಡಿಮೆ ಮಾಡೋದಾಗಿರ್ಬೋದು, ಆಮೇಲೆ ಇನ್ನೂ ಇತ್ಯಾದಿ ನಾವು ಮೆಡಿಕಲ್ನ ಸರ್ಜರೀಸ್, ಆಮೇಲೆ ಮೆಡಿಕಲ್ ಕಂಡೀಷನಲ್ಲಿ ನಾವು ಡಾಕ್ಟರ್ನ ಸಲಹೆ ತೊಗೊಂಡು ನಾವು ಅದನ್ನ ವೇಟನ್ನು ಲಾಸ್ ಮಾಡೋದಾಗಿರ್ಬೋದು, ಇವೆಲ್ಲ ಮೆಡಿಕಲ್ ಕಂಡೀಷನ್ ಒಳಗೆ ಬರ್ತವೆ. ಸೊ ಇದಿಷ್ಟು ನಾನು ಒಬೆಸಿಟಿ ಬಗ್ಗೆ ಟ್ರೀಟ್ಮೆಂಟ ಹೇಳಿದೆ. ನೆಕ್ಸ್ಟ್ ನಾವು ಪ್ರಿವೆನ್ಷನ್ ಯಾವ ಥರ ಮಾಡಬೇಕು. ಇವಾಗ ನನ್ನ ಫ್ಯಾಟ್ ಎಲ್ಲ ಕರಗಿದೆ, ನನಗೆ ಬೊಜ್ಜಿಲ್ಲ, ಸೊ ನಾನು ಈಗ ಫ್ಯಾಟ್ ಬರದೇ ಇರೋ ಥರ ನಾನು ಯಾವ ಥರ ನಾನು ಪ್ರಿವೆನ್ಷನ್ ಮಾಡಬೇಕು ಅಂತ ಅಂದರೆ, ಸೊ ನಾವು ಏನೋ ನ್ಯೂಟ್ರಿಷನ್ ಹೆಲ್ದಿ ಫುಡ್ಸ್ ಅಂತ ಹೇಳಿದೆ ಅಲ್ಲ ಆವಾಗ, ಸೊ ಅದನ್ನೆಲ್ಲ ನಾವು ಫಾಲೋ ಮಾಡಬೇಕು. ಆಮೇಲೆ ಪ್ರತಿದಿನ 45 ನಿಮಿಷದಿಂದ ನಾವು ಒಂದು ತಾಸುವರೆಗೂ ನಾವು ಎಕ್ಸಸೈಸ್ ಮಾಡೋದಾಗಿರ್ಬೋದು, ಆಮೇಲೆ ರನ್ನಿಂಗ್, ಜಾಗಿಂಗ್ ಮಾಡೋದಾಗಿರ್ಬೋದು, ಇವೆಲ್ಲ ನಾವು ಅಳವಡಿಸ್ಕೊಂಡಾಗ ನಮ್ಮ ದಿನಚರಿಯಲ್ಲಿ ನಾವು ಒಬೆಸಿಟಿನ ಅವಾಯ್ಡ್ ಮಾಡ್ಬೋದು ಅಂತ ಹೇಳ್ಬೋದು. ಸೊ ಇದಿಷ್ಟ ನಾನು ಪ್ರಿವೆನ್ಷನ್ ಮತ್ತು ಟ್ರೀಟ್ಮೆಂಟ್ ಬಗ್ಗೆ ಎಕ್ಸ್ಪ್ಲನೇಷನ್ನ. ನೆಕ್ಸ್ಟ್ ಫರ್ದರ್ ಡೀಟೇಲ್ಸ್ ಏನಾದರೂ ಬೇಕಂತಂದರೆ ಕಮೆಂಟ್ ಮಾಡಿ. ಯಾರ್ಯಾರಿಗೆ ವೆಯ್ಟ್ ಲಾಸ್ ಮಾಡಬೇಕು ಅಂತ ಟಾರ್ಗೆಟ್ ಇದೆ, ಸೊ ಫಸ್ಟ್ ನೀವು ಮೈಂಡನ್ನು ಸೆಟ್ ಮಾಡಿ. ಸೊ ಇದೆಲ್ಲ ನಾವು ದಿನಚರಿಯನ್ನು ಸ್ಟಾರ್ಟ್ ಮಾಡಿರಿ. ಆಹಾರ ಪದ್ಧತಿ ಆಗಿರ್ಬೋದು, ವ್ಯಾಯಾಮ ಆಗಿರ್ಬೋದು, ಎಲ್ಲ ನೀವು ಚೇಂಜ್ ಮಾಡಿಕೊಂಡಾಗ ನಿಮ್ಮ ಗೋಲನ್ನು ರೀಚ್ ಆಗ್ತೀರಿ. ನಿಮಗೇನಾದರೂ ಇದಕ್ಕಿಂತ ಜಾಸ್ತಿ ಡೀಟೇಲ್ಸ್ ಬೇಕು ಅಂತಂದರೆ ಸೊ ಕಮೆಂಟ್ ಮಾಡಿರಿ. ಸೊ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಸಪ್ರೇಟಾಗಿ ಆಹಾರದ ಒಂದು ಲಿಸ್ಟ್ ಮಾಡ್ತೀನಿ, ಆಮೇಲೆ ವ್ಯಾಯಾಮದ ಸಪ್ರೇಟಾಗಿ ಲಿಸ್ಟ್ ಮಾಡ್ತೀನಿ, ಅವೆಲ್ಲ ನಾನು ಎಕ್ಸ್ಪ್ಲೇನ್ ಮಾಡ್ತೀನಿ. ಇದಿಷ್ಟ ಈ ವಿಡಿಯೋದೊಳಗೆ ಒಬೆಸಿಟಿ ಬಗ್ಗೆ ಡೀಟೇಲ್ಸ್ ಅಂತ ಹೇಳ್ಬೋದು. ಸೊ ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಸೊ ಸಪೋರ್ಟ್ ಮಾಡೋದು ಮಾತ್ರ ಮರಕ್ಕೆ ಹೋಗ್ಬೇಡ್ರಿ. Thank you, ನಮಸ್ತೆ.